Welcome back to my YouTube channel. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ ರೀ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ ರೀ. ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ್.
ಇವತ್ತು ಗುರುವಾರ ರೀ. ನಾನು ಬೆಳಿಗ್ಗೆನೇ ಬರಬೇಕಾಗಿತ್ತು ದರ್ಗಾಕ್ಕೆ. ಇವತ್ತು ಸ್ವಲ್ಪ ಕೆಲಸ ಇದ್ದ ಕಾರಣದಿಂದ ನಾನು ಬಂದಿದ್ದಿಲ್ಲ ರೀ ಬೆಳಿಗ್ಗೆ. ಇವಾಗ ಬಂದೀನಿ ರೀ ನಾನು. ಈಗ ನಾನು ದರ್ಗಾಕ್ಕೆ ಬಂದೀನಿ ರೀ. ದರ್ಗಾದೊಳಗೆ ಕೂತ್ಕೊಂಡು ನಾನು ನಿಮ್ಮ ಹತ್ರ ಒಂದು ಸಂತೋಷವಾದ ವಿಷಯನ ಶೇರ್ ಮಾಡ್ಕೋಬೇಕಂತ ಅನ್ಸತ್ತೈತೆ ನನಗೆ. ಅದೇನಪ್ಪ ಅಂತಂದು ಹೇಳಿದ್ರೆ, ಮನೆ ಒಳಗೆ ಇವಾಗ ಹೆಣ್ಮಕ್ಳು ಹೊಟ್ಟಿಲ್ ಅದಾರಪ್ಪ ಅಂತಂದು ಹೇಳಿದ್ರೆ ಒಂಥರ ಚಿಂತೆ ಆಗ್ತೈತೆ ರೀ. ಯಾವ ಟೈಮ್ನಲ್ಲಿ ಡೆಲಿವರಿ ಪೇನ್ ಬರ್ತೈತೆ ಏನು ಅಂತಂದು ಹೇಳಿ ಭಾಳ ಅಂದ್ರೆ ಭಾಳ ಚಿಂತೆ ಆಗ್ತಿರ್ತೈತೆ ರೀ. ಇಲ್ಲಿ ನಮ್ಗೆ ಇಬ್ರದ್ದು ಚಿಂತೆ ಇತ್ತು ರೀ, ನಮ್ಮ ನಜ್ಮಂದು ಮತ್ತು ನಮ್ಮ ಜೈರಂದು. ಜೈರಾನ್ ಅಂತ ಇವಾಗ ಆಲ್ರೆಡಿ ಡೆಲಿವರಿ ಆತ್ರಿ. ಇಬ್ಬರು ತಾಯಿ ಮಗಳು ಖುಷಿಲಿಂತ್ರ ಅದಾರ ರೀ, ಆರಾಮ್ಲಿಂತ್ರ ಅದಾರ ರೀ. ಅವ್ರು ಯಾವಾಗಲೂ ಆರಾಮಿರಲಿ ಅಂಥೇಳಿ ನಾವು ದೇವ್ರ ಕಡೆ ಕೇಳ್ಕೊತೀವಿ ರೀ. ಮತ್ತು ಇವಾಗ ಅಲ್ಲಿ ನಮ್ಮ ತವ್ರ ಮನ್ಯಾಗ ನಮ್ಮ ತಮ್ಮನ ಹೆಂಡ್ತಿದೊಂದು, ಈಗ ಇಬ್ಬರದರಿಪ್ಪ, ನಮ್ಮ ನಜ್ಮಂದು ಮತ್ತು ನಮ್ಮ ತಮ್ಮನ ಹೆಂಡ್ತಿದ್ರಿ. ಈಗ ಅದ್ರೊಳಗೆ ಒಬ್ರದ್ದು ಡಿಲಿವರಿ ಆಗೈತೆ ರೀ. ಅದು ಯಾರ್ದಪ್ಪ ಅಂತಂದು ಹೇಳಿದ್ರೆ ನಮ್ಮ ತಮ್ಮನ ಹೆಂಡ್ತಿದ್ರಿಪ್ಪ. ನಮ್ಮ ತಮ್ಮನ ಹೆಂಡ್ತಿದ್ದು ಡೆಲಿವರಿ ಆತ್ರಿ. ನಮ್ಮ ತಮ್ಮ ಫೋನ್ ಹಚ್ಚಿ ಹೇಳಿದಾರೆ. ನನಗೆ ಖುಷಿ ಎಷ್ಟಾಗ್ತತೋ ಅಷ್ಟೇ ದುಃಖ ಆಗಾಕತ್ತೈತೆ ರೀ. ಯಾಕಂತ ಹೇಳಿದ್ರೆ ನನ್ನ ಮಕ್ಳಿಗೂ ಅಜ್ಜ ಹೆಣ್ಣಮ್ಮ ಹೆಣ್ಣಜ್ಜನ ಪ್ರೀತಿ ಸಿಗಲಿಲ್ಲ. ಮತ್ತು ನಮ್ಮ ತಮ್ಮನ ಮಕ್ಳಿಗೂ ಹೆಣ್ಣಮ್ಮ ಹೆಣ್ಣಜ್ಜನ ಪ್ರೀತಿನೂ ಇಲ್ಲ ರೀ ಅವ್ರಿಗೆ. ಗಂಡಜ್ಜ ಗಂಡಮ್ಮನ ಪ್ರೀತಿನೂ ಇಲ್ಲ ರೀ ನಮ್ಮ ತಮ್ಮನ ಮಕ್ಕಳಿಗೆ. ನನ್ನ ಮಕ್ಕಳಾದ್ರೆ ಇನ್ನೂ ದಾದಾ ದಾದಿ ಪ್ರೀತಿ ಕಾಣಕತ್ಯಾರ ರೀ. ನನ್ನ ತಮ್ಮನ್ಗೆ ಅದು ಇಲ್ಲಲ್ಲ ಅಂಥೇಳಿ ಒಂಥರ ಮಧ್ಯಾಹ್ನಂತ್ರ ಒಂಥರ ದುಃಖ ಆದಂಗೆ ಆಯ್ತು ನನಗಂತೂ. ಹಾಗಾಗಿ ಈಗ ನಮ್ಮ ನಜ್ಮಂದೊಂದು ಚಿಂತೆ ರೀಪ. ನಮ್ಮ ತಮ್ಮನ ಹೆಂಡತಿಗೂ ಮತ್ತು ನಜ್ಮಾಗೂ 15 ದಿನ ಫರಕ್ ರೀ. ನಾವು ಅಂದ್ರೆ ನಮ್ಮ ತಮ್ಮನ ಹೆಂಡತಿ 15 ದಿನ ಮುಂದೆ ಆಗ್ತೈತೆ ರೀ ಡೆಲಿವರಿ, 15 ದಿನ ನಮ್ಮ ನಜ್ಮಂದ ಹಿಂದೆ ಆಗ್ತೈತೆ ರೀ. ಇವಾಗ ನಜ್ಮನು KIMS ಒಳಗೆ ಅಡ್ಮಿಂಟ್ ಅದಾಳ್ರಿ. ಆಕಿದು ದೇವ್ರು ಚಂದ ಕಣ್ ತೆಗಿಲಪ್ಪ ದೇವರೇ, ಯಾವುದೇ ತೊಂದರೆ ಇಲ್ದಂಗೆ ಆಕಿದು ಡೆಲಿವರಿ ಆಗಲಿ ಅಂಥೇಳಿ ನಾನು ದೇವ್ರ ಕಡೆ ಬೇಡ್ಕೊತೀನಿ ರೀ. ಆದಷ್ಟು ಜಲ್ದಿ ಆಕಿದು ಪಾಪು ಬರ್ತೈತೆ ರೀ ನಮ್ಮ ನಜ್ಮಂದು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ತಮ್ಮಂದು ಏನು ಪಾಪು ಆಗೈತಪ್ಪ ಅಂತ ಹೇಳಿದ್ರೆ ಗಂಡು ಮಗು ಆಗೈತೆ ರೀ. ಇಬ್ಬರು ತಾಯಿ ಮಗುನೂ ಆರಾಮ ಅದಾರ ರೀ. ಎಲ್ಲರೂ ನಮ್ಮ ತಮ್ಮನ ಹೆಂಡತಿಗೂ ಮತ್ತು ನಮ್ಮ ಪಾಪುಗೂ ನಮ್ಮ ತಮ್ಮಗೆ ಎಲ್ಲರೂ ಆಗೋ ಆಶೀರ್ವಾದ ಮಾಡಿರಿ ಅಂಥೇಳಿ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ರೀ. ನಿಮ್ಮ ಎಲ್ಲರ ಆಶೀರ್ವಾದ ಅವರಿಗೆ ಭಾಳ ಮುಖ್ಯ ಐತ್ರಿ. ಯಾಕಂದ್ರೆ ಈಗ ನಾವು ಯಾರು ಇಲ್ಲಪ್ಪ ನಮ್ಮ ತಮ್ಮಗ ಅಂತಂದು ಹೇಳ್ಕೊಳಕ್ಕೂ ಕಷ್ಟ ಆಗ್ತೈತ್ರಿ. ಯಾಕಂತ ಹೇಳಿದ್ರೆ ಎಲ್ಲ ನಮ್ಮ ತಂದೆ ತಾಯಿ ತೀರ್ಕೊಂಡ್ಮೇಲೆ ಎಲ್ಲ ಪ್ರೀತಿನೂ ನಮ್ಮ ಚಾಚಾ ನಮ್ಮ ಚಾಚಿ ಮತ್ತು ನಮ್ಮ ಮಾಮು ನಮ್ಮ ಮಾಮಿ ಎಲ್ಲರೂ ಕೊಟ್ಟು ನಮಗೆ ಇದನ್ನು ಮಾಡ್ಯಾರ ರೀ. ಈಗ ಅವ್ರಿದ್ರಿಗೆ ಈ ಥರ ನೊಂದ್ಕೊಂಡ್ರೆ ಅವ್ರಿಗೆ ದುಃಖ ಆದಂಗೆ ಆಗ್ತೈತ್ರಿ. ನೋಡು ನಾವೆಲ್ಲ ಎಷ್ಟೆಲ್ಲ ಚೆನ್ನಾಗಿ ನೋಡ್ಕೊಂಡ್ವಿ, ಆದ್ರೆ ತಂದೆ ತಾಯಿ ಎಲ್ಲಾದರೂ ಸ್ವಲ್ಪ ನೋವು ಐತಲ್ಲ ಅಂತ ಅವ್ರಿಗೆ ಅನ್ನಿಸ್ಬಾರ್ದು ಅಂಥೇಳಿ ನಾವು ಅವ್ರ ಹತ್ರ ದುಃಖನ ಏನು ಹೇಳ್ಕೊಳಂಗಿಲ್ಲ ರೀ ಫ್ರೆಂಡ್ಸ. ಎಲ್ಲರೂ ಖುಷಿಲಿಂತ್ರ ಅದೀವಿ ರೀ. ಎಲ್ಲರೂ ಫೋನ್ ಹಚ್ಚಿ ಹೇಳಿದ್ರು ಹಿಂಗೆ ಪಾಪುನು ಮತ್ತು ರೇಷ್ಮಾನು ಇಬ್ಬರು ಆರಾಮದಾರ, ನೀ ಏನು ಚಿಂತೆ ಮಾಡಬೇಡ ಅಂಥೇಳಿ. ನನಗೆ ಅದು ಅಷ್ಟ ಬೇಕಾಗಿತ್ತು ರೀ. ಎತ್ತಾಗಾದ್ರಾಗಲಿ ಒಟ್ಟು ಡಿಲಿವರಿ ಆರಾಮಾದ್ರೆ ಸಾಕು ಅಂಥೇಳಿ ನಾನು ಬೇಡ್ಕೊತಿದ್ದೆ ರೀ ದೇವ್ರಿಗೆ. ಈಗ ಇಬ್ಬರದಂತ್ರ ಚಿಂತೆ ಮುಗೀತ್ರಿ. ಇವಾಗ ನೆಕ್ಸ್ಟ್ ನಮ್ಮ ನಜ್ಮನ್ ಅಂದ್ರೆ ನಮ್ಮ ನಜ್ಮನ್ ಒಂದು ಚಿಂತೆ ಮುಗೀತಪ್ಪ ಅಂತ ಹೇಳಿದ್ರೆ ಅಷ್ಟೇ ಸಾಕು ನೋಡ್ರಿಪ್ಪ. ದೇವರು ಆಕೆ ಒಂದು ಚಂದಾಗ ಕಣ್ ತೆಗಿಲಿ ಅಂಥೇಳಿ ದೇವ್ರ ಕಡೆ ಬೇಡ್ಕೊತೀನಿ ನೋಡ್ರಿ ನಾನು.
ಇದು ಬಿಬಿ ಫಾತಿಮಾ ದರ್ಗಾ ರೀ. ದರ್ಗಾಕ್ಕೆ ಬಂದೀನಿ ನೋಡ್ರಿ ನಾನು ಇವಾಗ. ಇವಾಗ ನೋಡ್ರಿ ನಾನು ರಾತ್ರಿ ಊಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ರೀ ಎಲ್ಲ. ಇವತ್ತು ಏನು ಸ್ಪೆಷಲ್ ಮಾಡಕತ್ತೀವಪ್ಪ ಅಂತ ಹೇಳಿದ್ರೆ ಇವತ್ತು ಎಗ್ ಬಿರಿಯಾನಿ ಮಾಡಾಕತ್ತೀನಿ ರೀ ಇವತ್ತು ರಾತ್ರಿ ಊಟಕ್ಕೆ. ಇವಾಗ ಸಾನಿಯಾ ಹೋಗಿ ಇಷ್ಟೆಲ್ಲ ಶಂತಿ ಮಾಡ್ಕೊಂಬಂದಾಳ್ರಿ. ಅದಕ್ಕೆ ಏನೇನು ಬೇಕಲ್ಲ ಎಲ್ಲ ತೊಗೊಂಬಂದಾಳ್ರಿ. ಅಕ್ಕಿ ತೊಗೊಂಬಂದಾಳ್ರಿ, ಮತ್ತು ಚಟ್ನಿ ಮಾಡಾಕ ಕೊಬ್ಬರಿ ಬೇಕ್ರಿ, ತೆಂಗಿನಕಾಯಿ ತೊಗೊಂಬಂದಾಳ, ಪುದೀನ ತೊಗೊಂಬಂದಾಳ, ಕೊತ್ತಂಬರಿ, ಎಣ್ಣೆ ಪ್ಯಾಕೆಟ್, ಆಮೇಲೆ ಮೊಸರು, ಇಷ್ಟೆಲ್ಲ ತೊಗೊಂಬಂದಾಳ್ರಿ. ಇಲ್ಲಿ ನಾ ಎಲ್ಲ ಉಳ್ಳಾಗಡ್ಡೆ ಹೆಚ್ಕೊಂಡು ರೆಡಿ ಮಾಡ್ಕೊಂಡೀನಿ. ಇವಾಗ ನೋಡ್ರಿ ಇನ್ನೂ ಎಗ್ ಬಿರಿಯಾನಿ ರೆಡಿ ಆಗಿಲ್ರಿ. ಆಲ್ರೆಡಿ ನಾ ಇಲ್ಲಿ ಚಟ್ನಿ ರೆಡಿ ಮಾಡಾಕತ್ತೀನಿ ರೀ. ಯಾಕಂತ ಹೇಳಿದ್ರೆ ಕರೆಂಟ್ ಹೋಗೋದು ಬರೋದು ಮಾಡಾಕತ್ತೈತ್ರಿ. ಹಾಗಾಗಿ ಫಸ್ಟ್ ಚಟ್ನಿನ ಮಾಡಿ ಇಟ್ಕೊಂಡ್ರಾತು ಅಂತೇಳಿ ಈಗ ಚಟ್ನಿನ ಮಿಕ್ಸಿ ಹಾಕೊಳಕತ್ತೀನಿ ನೋಡ್ರಿ. ಇಲ್ಲೆಲ್ಲ ರೆಡಿ ಮಾಡೀನಿ ರೀ ನಾ ಚಟ್ನಿಗೆ, ಮಿಕ್ಸಿಗೆ ಹಾಕ್ತೀನಿ ರೀ ಈಗ. ಸೊ ನೋಡ್ರಿಪ್ಪ, ಇವಾಗಂತ್ರ ಎಗ್ ಬಿರಿಯಾನಿ ರೆಡಿ ಆತ್ರಿ. ಇಲ್ಲಿ ಅಮ್ಮ ಬರೋದೊಂದ ವೇಟ್ ಮಾಡಾತ್ತೀವಿ ರೀ. ಅಮ್ಮ ಬಂದಮೇಲೆ ಎಲ್ಲರೂ ಊಟ ಮಾಡ್ತೀವಿ ರೀ. ಮತ್ತು ಇಲ್ಲಿ ಚಟ್ನಿನ ರೆಡಿ ಆಗೈತೆ ನೋಡ್ರಿ ಅದ್ರ ಜೋಡಿ. ಇವಾಗ ನೋಡ್ರಿ ಅಮ್ಮನೂ ಸಾನಿಯಾ ಮತ್ತು ಮೀನಕ್ಕೆ ಹೋಗಿ ಬಂದರ್ರಿ. ಬೆಳಿಗ್ಗೆ ಎದ್ದು ಮೀನ ತೊಗೊಂಬಂದಿಟ್ಟು ಮತ್ತು ಈಗ ಅಮ್ಮ ಹಾಲು ಮತ್ತು ಬಿಸ್ಕಿಟ್ ತರ್ಸ್ಯಾರ್ರಿ. ಈಗ ಅವ್ರಿಗೆ ಚಹಾ ಕೊಡೋಣ್ರಿ. ಇವಾಗ ನೋಡ್ರಿ ಅಮ್ಮ ಎಲ್ಲ ಚಹಾ ಕುಡಿದ್ರಿ. ನಾನಲ್ಲಿ ಬ್ಯಾಳೆ ಕುದಿಯಕ್ಕೆ ಹಾಕೀನಿ ರೀ. ಎದಕ್ಕಪ್ಪ ಅಂತ ಹೇಳಿದ್ರೆ ಮೆಂತ್ಯ ಪಲ್ಯ ಮಾಡಾಕ್ರಿ. ಹುಡುಗರಿಗೆ ಬ್ಯಾಳೆ ಹಾಕಿ ಮೆಂತ್ಯ ಪಲ್ಯ ಮಾಡಿದ್ನಂದ್ರೆ ಇಷ್ಟ ಆಗ್ತೈತ್ರಿ, ಶಾಲೆ ಕಟ್ಕೊಂಡು ಹೋಗ್ತಾವ್ರಿ. ಮತ್ತು ಇಲ್ಲಿ ಸಾರು ಮಾಡಾಕ ಇಲ್ಲೆಲ್ಲ ಹಾಕಿಟ್ಟೇನ್ರಿ ಕುಕ್ಕರ್ ಒಳಗೆ. ಇದನ್ನು ಡಕ್ಕನ್ ಹಾಕಿ ಇಟ್ಬಿಡನ್ರಿ ಸೀಟಿ ಹೊಡ್ಸಾಕ. ಇವಾಗ ನೋಡ್ರಿ ಕೆಲಸ ಎಲ್ಲ ಮುಗೀತ್ರಿ. ಮಕ್ಕಳಿಗೆಲ್ಲ ರೆಡಿ ಮಾಡಿ ಅವ್ರಿಗೆ ಅಡುಗೆ ಮಾಡಿ ಎಲ್ಲ ಡಬ್ಬಿ ಕಟ್ಟಿ ಮತ್ತು ಅವ್ರಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸಿದಾರೆ. ಅವರು ಸ್ಕೂಲಿಗೆ ಹೋದ್ಮೇಲೆ ಕೆಲಸ ಐತಲ್ರಿ, ಬಟ್ಟೆ ಅವನ್ನೆಲ್ಲ ಒಗೆದು ಹಾಕಿದಾರೆ. ಯಾಕಂದ್ರೆ ಇವತ್ತು ಶುಕ್ರವಾರ ಒಂದರೆ ಲೇಟಾಗಿ ಹೋಗಿಬೇಕಪ್ಪ ಅಂತ ಹೇಳಿದ್ರೆ ಅಲ್ಲೆಲ್ಲ ನಮಾಜಿಗೆ ಮಂದಿ ಬರ್ತಾರೆ, ಮತ್ತು 3 ಗಂಟೆವರೆಗೂ ನಾವು ಕುಂದಿರ್ಬೇಕಾಗ್ತೈತೆ ರೀ. ಹಾಗಾಗಿ ಪಟ ಪಟ ಫಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ ಆತು ಹೊರಗಿಂದ ಅಂತೇಳಿ ಫಸ್ಟ್ ಬಟ್ಟೆ ಒಗೆದು ಹಾಕಿದ್ದಾರೆ. ಈಗ ತಳಗೆ ಹೋಗಿ ಆಮೇಲೆ ಸ್ವಲ್ಪ ಕಸ ಗಿಸ ಎಲ್ಲ ಹೊಡ್ಕೊಂಡು ನಾಷ್ಟಾಕ್ಕೆ ಏನು ಮಾಡ್ಬೇಕು ಅಮ್ಮ ಕೇಳ್ತೀನಿ ರೀ, ನಾನು ಕೇಳಿ ಮಾಡ್ತೀನಿ ರೀ ನಾಷ್ಟಾನ. ಈಗ ನೋಡ್ರಿ ನಾ ತಳಗೆ ಬಂದು ಮೈದಾ ಹಿಟ್ಟಿನ ದೋಸೆ ಮಾಡಿದೆ ರೀ. ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಹಾಕಿ ದೋಸೆ ಮಾಡಿಕೊಟ್ಟೆ ರೀ. ಅಮ್ಮ ಅದೆಲ್ಲ ನಾಷ್ಟ ಮಾಡಿದ್ರಿ. ಈಗ ನಾನು ಮಾಡ್ತೀನಿ ರೀ, ನಾನೊಂದು ದೋಸೆ ತೊಗೊಂಡೀನಿ ರೀ. ಮತ್ತು ನಿನ್ನೆ ಬಿರಿಯಾನಿ ಒಳಗೆ ಚಟ್ನಿ ಮಾಡಿದ್ನಲ್ಲ ರೀ, ಅದ ಇತ್ತು ಫ್ರಿಜ್ ಒಳಗೆ ಇಟ್ಟಿದ್ವಿ, ಅದನ್ನ ಹಚ್ಕೊಂಡು ಇವಾಗ ತಿನ್ನಾಕತ್ತೀವಿ ನೋಡ್ರಿಪ್ಪ. ಇವಾಗ ನೋಡ್ರಿ ನಾಷ್ಟ ಮುಗಿಸ್ಕೊಂಡು ಈಗ ಮತ್ತು ನಾವು ರೆಡಿಯಾಗಿ ಎಲ್ಲಿ ಹೊಂಟಿವಪ್ಪ ಅಂತ ಹೇಳಿದ್ರೆ ನಾವು ಮತ್ತೆ ನಮಗೆ ದಾವತ್ತಿಗೆ ಕರೆದಿದ್ರಿಪ್ಪ, ನಾವು ದಾವತ್ತಿಗೆ ಹೊಂಟೀವಿ ರೀ. ಅದು ಎಲ್ಲಿಪ್ಪ ಅಂತ ಹೇಳಿದ್ರೆ ತಾಜ್ ನಗರಕ್ಕೆ ಹೊಂಟೀವಿ ನೋಡ್ರಿ ನಾವು. ನೋಡ್ರಿ ಟೈಮ್ 2 ಗಂಟೆ ಆತಲ್ರಿ. ಇವಾಗೆಲ್ಲ ಊಟಕ್ಕೆ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ ಕೊಡಾಕ. ಇಲ್ಲಿ ನಮ್ಮ ಮಲ್ಲಿಕರ್ ಬಂದಾರ. ಹಾಯ್ ಮಲ್ಲಿಕ. ಇಲ್ಲಿ ನಮ್ಮ ಪರಿಣಾಪ ಬಂದಾಳ್ರಿ, ನಮ್ಮ ಸ್ವಾಲಿಯ ಬಂದಾಳ, ನಮ್ಮ ಆರಿಫ ಬಂದಾಳ. ನಾವ್ ಇವಾಗ ಎಲ್ಲಿ ಬಂದಿಪ್ಪ ದಾವತಿಗೆ ಅಂತ ಹೇಳಿದ್ರ, ಮೊನ್ನೆ ನಾವು ನಮ್ಮ ಸಭೆ ಕೊಟ್ಟ ಮನೆಗೆ ಹೋಗಿದ್ವಲ್ರಿ ಅಲ್ಲಿ ಅರ್ಶಿನದ ದಾವತಿಗೆ. ನಿನ್ನೆ ಮದ್ವೆ ಇತ್ರಿ, ನಿನ್ನೆ ನಮ್ಮ ಬಾಬಾ ಅದೆಲ್ಲ ಹೋಗಿ ಬಂದ್ರಿ ಮದ್ವಿಗೆ. ಇವಾಗ ನಾವು ಒಲಿಮಕ್ ಬಂದೀವ್ರಿ. ಇಲ್ಲೇ ನಮ್ಮ ತಾಜ್ನಗರ ಹಾಲ್ನಾಗ ಐತ್ರಿ ಒಲಿಮ. ಈಗ ಒಲಿಮಕ್ ಬಂದೀವಿ ನೋಡ್ರಿ. ಎಷ್ಟೊತ್ತ ಕಾಯ್ಸದ, ಎಷ್ಟೊತ್ತ ಕಾಯ್ಸದ ಬೀಗ್ರಿಗೆ ಲಘು ಬರಕ್ ಬರಲ್ಲ.
ಲಗು ಬರಕ್ ಬರಂಗಿಲ್ಲ ಏನ್ರಿ? ನಿಮಗೋಸ್ಕರ ಇಲ್ಲ ನೋಡ, ಕಾಲ್ ಕಾಲ್ ಸಾಕಾತ್ ನಮಗ ಇಷ್ಟು ತಕನ. ಇವಾಗ ನೋಡಿ ನಮ್ಮ ಚಾಚಿಯರೆಲ್ಲ ಬಂದ ತಕ್ಷಣ ನಾವು ಊಟಕ್ಕೆ ಹೊಂಟಿವ್ರಿ. ಈಗ ಅವ್ರ ಊಟಕ್ಕೆ ಏನೇನ್ ಮಾಡ್ಸಾರಪ್ಪ ಅಂತ ಹೇಳಿದ್ರೆ ಇಲ್ಲಿ ಮೊಸರು ಚಟ್ನಿ ಐತ್ರಿ, ಚಪಾತಿ, ಮಡಿಕೆ ಕಾಳು ಪಲ್ಯ, ಕುರ್ಮಾ ಪಲ್ಯ, ಉಪ್ಪಿನಕಾಯಿ ಮತ್ತ ಇದು ಸ್ವೀಟ್ ಮಾಡ್ಸ್ಯಾರ್ರಿ, ಅನ್ನ ಸಾರು ಮಾಡ್ಸ್ಯಾರ ನೋಡ್ರಿ. ಇವಾಗ ರೊಟ್ಟಿ ಚಪಾತಿ ಊಟ ಮಾಡಿದ್ದೀರಿ. ಈಗ ಅನ್ನ ಸಾಂಬಾರು ಮತ್ತ ಪಾಪಡೆ, ಏನಿವ ಪಾಪಡೆ ಹೌದಿಲ್ಲಪ್ಪ, ಪಾಪಡೆ ಹಚ್ಕೊಂಡ್ ಇವಾಗ ಊಟ ಮಾಡಾಕತ್ತೀವಿ ನೋಡ್ರಪ್ಪ. ನಸ್ರೇನ ಮಸ್ತ್ ಐತಲ್ಲ ಊಟ? ಮಸ್ತ್ ಐತಲ್ಲ ಊಟ? ಪಾಪಡೆ ಅಲ್ಲ ಊಟ ಕೇಳಿದ್ ನಾನು. ಮಸ್ತ್ ಐತಲ್ಲ? ಸಣ್ಣ ಊಟ ಮಾಡಿದ್ರಿಲ್ಲ ಎಲ್ಲಾರ? ಹೊಡ್ತುಂಬ ಮಾಡಿಲ್ಲ ಇನ್ನ? ಬ್ಯಾಡ ಹೋಗಮ್ಮ, ನಾ ಮಾಡೀನಿ. ಆದ ಸಾಕ ಅಮ್ಮ. ಇವಾಗ ನೋಡ್ರಿಪ್ಪ ನಮ್ದು ಊಟ ಎಲ್ಲ ಆತ್ರಿ. ಈಗ ಮನಿಗ್ ಹೊಂಟಿವ್ರಿ ನಾವು. ಮನಿಗ್ ಹೋಗೋ ಇಲ್ಲಿ ನಾವು ಅದೀವ್ರಿ ಊಟ ಮಾಡ್ಕೊಂತ ನಮಗೊಂದು ಖುಷಿ ವಿಷಯ ಬಂತ್ರಿ. ಅದ ಏನನ್ನ ನಮ್ಮಮ್ಮ ಹೇಳ್ತಾರ ನೋಡ್ರಿ.
ಯವ್ವ, ನಮ್ಗ 12 ವರ್ಷದ ಬಳಿಕ ನಮ್ಮ ದೊಡ್ಡ ಮೊಮ್ಮಗಳಿಗೆ ಮಗಳ ಆದ್ಲಂತವ.
ಹಾ ರೀ,
ಇಷ್ಟು ಖುಷಿ ಆಗೈತೆ ನನಗೆ ಇವತ್ತ, ಹೇಳಲಾರ್ದಷ್ಟು ಖುಷಿ ಆಗೈತೆ ನೋಡ್ ನನಗ.
ಭಾಳ ಅಂದ್ರ ಭಾಳ ಖುಷಿ ಆಗೈತ್ರಿ. ಊಟ ಮಾಡೋ ಮುಂದ್ ಅದು ವಿಷಯ ಬಂದ್ಬಿಡ್ತ್ರಿಪ್ಪ ನಮಗ ಕೇಳಿ.
ಅಷ್ಟು ಖುಷಿ,
ನಮಗ ಊಟನ ಹೋಗ್ಲಿಲ್ಲ, ಅಷ್ಟು ಖುಷಿ ಆತ್ರಿ, ಹೊಟ್ಟೆ ತುಂಬಿದಂಗ ಆತ್ ನೋಡ್ರಿ ನಮಗ.
ಅಷ್ಟು ಖುಷಿ ಆತು, ಹೊಟ್ಟೆ ತುಂಬಿಡ್ತ ನೋಡ್.
ಇವಾಗ ನೋಡ್ರಿ ಮನಿಗ್ ಬರೋದ್ರೊಳಗ ಟೈಮ್ ಆತ್ರಿ. ಟೈಮ್ ಇವಾಗಲೇ 5 ಗಂಟೆ ಆತ್ರಿ. ಅಮ್ಮ ಅಂಗಡಿಗೆ ಹೋಗೋ ಟೈಮ್ ಆತಲ್ರಿ. ಈಗ ಹಂಗಾಗಿ ಸ್ವಲ್ಪ ಚಾ ಮಾಡ್ತೀನಿ ರೀ. ಚಾ ಕುಡ್ದು ಮೀನು ಸಾಮಾನು ತೆಗಿತೀನಿ ರೀ. ಅಮ್ಮ ಅಂಗಡಿಗೆ ಹೋಗ್ತಾರಂತ್ರಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.